ಗೆಂಡೆಹಳ್ಳಿ ಸರ್ಕಾರಿ ಪಿಯು ಕಾಲೇಜಿನಲ್ಲಿ ಕಸಬಾ ವಲಯ ಮಟ್ಟದ ಪ್ರೌಢಶಾಲಾ ಕ್ರೀಡಾಕೂಟ ನಡೆಯಿತು. ಶಾಸಕರಾದ ಎಚ್ ಕೆ ಸುರೇಶ್ ಅವರು ಶಾಲಾ ಪ್ರವೇಶದ್ವಾರ, ಶೌಚಾಲಯ ಮತ್ತು ಪ್ರಯೋಗಾಲಯವನ್ನು ಉದ್ಘಾಟಿಸಿದರು. ಈ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ಬೇಲೂರಿನ ಗೆಂಡೆಹಳ್ಳಿ ಸರ್ಕಾರಿ ಪಿಯು ಕಾಲೇಜಿನಲ್ಲಿ ನಡೆದ ವಲಯ ಮಟ್ಟದ ಕ್ರೀಡಾಕೂಟವನ್ನು ಶಾಸಕರಾದ ಎಚ್ ಕೆ ಸುರೇಶ್ ಅವರು ಉದ್ಘಾಟಿಸಿದರು. ಅವರು ಶಿಕ್ಷಣದ ಜೊತೆಗೆ ಸಂಸ್ಕಾರ, ಸಂಸ್ಕೃತಿ ಅಗತ್ಯವಿದೆ ಎಂದು ತಿಳಿಸಿ ಮಕ್ಕಳ ವಸತಿ ನಿಲಯಕ್ಕೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿದರು.
ವಲಯ ಮಟ್ಟದ ಈ ಒಂದು ಕ್ರೀಡಾಕೂಟದಲ್ಲಿ ಒಂದು ಎರಡು ಜನ ಎಲ್ಲ, ಹಾಗಾಗಿ ವೇದಿಕೆನಲ್ಲೇ ಜಾಸ್ತಿ ಜನ ಇದ್ದಾರೆ ಆ ಕಡೆ ಈ ಕಡೆ ಇರೋಕ್ಕಿಂತ. ಅದಕ್ಕೆ ಹಿಡಿದು ಎಲ್ಲರಿಗೂ ವಿಶೇಷವಾಗಿ ತುಂಬ ರೋಮಾಂಚಕರವಾದಂಥ ಒಂದು ಕ್ರೀಡೆ. ಅದರಲ್ಲೂ ಸಹ ವಿಶೇಷವಾಗಿ ಈಗೇನೋ ಕ್ರಿಕೆಟ್ ಬಂದಿದೆ, ಹಿಂದೆ ಎಲ್ಲ ಕಬಡ್ಡಿಗೆ ತುಂಬ ಮಹತ್ವವಾಗಿರ್ತಕ್ಕಂಥದ್ದು. ಕಬಡ್ಡಿಯನ್ನು ನೋಡ್ತಾ ಇದ್ರೆ ಬಹುಶಃ ಈ ಕಡೆ ಯಾರೂ ನೋಡ್ತಾನೆ ಇಲ್ಲ, ಎಲ್ಲ ಕಬಡ್ಡಿ ಕಡೆನೇ ಗಮನ ಇತ್ತು. ಅಂದರೆ ಕ್ರೀಡೆಗೆ ಅಷ್ಟು ಒತ್ತನ್ನು ಕೊಡ್ತಕ್ಕಂಥ ಆ ಒಂದು ಕ್ಷಣ ಇರುತ್ತಲ್ಲ, ಅಂತಿಮ ಕ್ಷಣ, ಅದಕ್ಕೆ ತುಂಬ ಬಹು ಮುಖ್ಯವಾಗಿ ಇಟ್ಕೊಡ್ತಕ್ಕಂಥ ಇದು ಇವು ಈ ಒಂದು ಕ್ರೀಡಾ ಪಟುಗಳಿಗೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥವ್ರು ಅನೇಕರು ಕ್ರೀಡಾಪಟುಗಳಿದ್ದಾರೆ, ಎಲ್ಲ ಕಬಡ್ಡಿ ಪಟುಗಳಿದ್ದಾರೆ ಇಲ್ಲೆಲ್ಲ. ಹಾಗಾಗಿ ಅವ್ರಿಗೆಲ್ಲ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ತಾ, ಬಹುಶಃ ಯಾವ ಟೀಮ್ ಗೆಲ್ತೋ ಗೊತ್ತಿಲ್ಲ, ನಮ್ಮ ಮಹೇಶಣ್ಣ ಗೊತ್ತು ಯಾರು ಗೆದ್ರು ಅಂತ. ಈಕ್ವಲ್ ಆಯ್ತಾ? ಈಕ್ವಲ್ ಆಗಿದ್ದಕ್ಕೆ ಮಳೆ ಬಂದಿದ್ದು, ಇಲ್ಲ ಅಂದಿದ್ರೆ ಬಹುಶಃ ಕ್ರೀಡೆ ಅಂತಕ್ಕಂಥದ್ದು ದೈಹಿಕ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಕ್ಕಂಥದ್ದು. ಮಾನಸಿಕವಾಗಿ ನಾವೆಷ್ಟೆಲ್ಲ ಸದೃಢರಾಗಿದ್ರೂ ಸಹ ದೈಹಿಕ ಅಂತಕ್ಕಂಥದ್ದು ಬಹು ಮುಖ್ಯವಾಗಿರ್ತಕ್ಕಂಥದ್ದು. ಅಂಥ ಒಂದು ಕ್ರೀಡೆಯನ್ನು ಬಹುಶಃ ನನಗೆ ಈ ಶಾಲೆಯಲ್ಲಿ ಪ್ರತಿ ವರ್ಷವೂ ಸಹ ಶಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಕ್ಕಂಥದ್ದು. ಆ ಕ್ರೀಡಾಕೂಟದಲ್ಲಿ ಅತಿ ಹೆಚ್ಚು ಸುಮಾರು ಹದಿನೆಂಟು ಶಾಲೆಗಳು ಭಾಗವಹಿಸಿರ್ತಕ್ಕಂಥದ್ದು ನೋಡಿದ್ರೆ ನಿಜವಾಗ್ಲೂ ಸಹ ಅತಿ ಹೆಚ್ಚು ಶಾಲೆಗಳು ಭಾಗವಹಿಸ್ತಕ್ಕಂಥದ್ದು. ಹಾಗಾಗಿ ಈ ಕ್ರೀಡಾಪಟುಗಳಿಗೆ ವಿಶೇಷವಾಗಿ ಎಲ್ಲ ಕ್ರೀಡಾಪಟುಗಳಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಏಕೆ ಅಂತಂದರೆ ಕ್ರೀಡೆಗೆ ಒತ್ತನ್ನು ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇವತ್ತು ನಾವೆಲ್ಲ ಇಲ್ಲಿ ನೋಡ್ದಂಗೆ ಈ ಶಾಲಾ ಆವರಣ, ಶಾಲಾ ಕಟ್ಟಡ, ಕಳೆದ ಸಲ ಬಂದಾಗ ಶೌಚಾಲಯದ ಸಮಸ್ಯೆಯನ್ನು ಹೇಳಿದರು. ನನಗೆ ಶೌಚಾಲಯದ ಸಮಸ್ಯೆಯನ್ನು ಹೇಳಿದಾಗ ಮುಂದಿನ ಸಲ ಬರೋದ್ರೊಳಗಡೆ ಶೌಚಾಲಯ ಆಗಿರಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದು. ಶೌಚಾಲಯ ಆದರೆ ಮಾತ್ರ ಇಲ್ಲಿಗೆ ಬರ್ತಕ್ಕಂಥದ್ದು ಅಂತ ಹೇಳಿದ್ದೆ. ನಮಗೆ ಗುತ್ತಿಗೆದಾರರಿಗೂ ಒತ್ತಡ ಹಾಕಿದ್ದೆ, ಕೊಟ್ಟ ಮಾತನ್ನು ಉಳಿಸ್ಕೋಬೇಕಪ್ಪ, ನಾವು ಯಾವುದೇ ಕಾರಣದಿಂದ ಅದಾಗಿದ್ರೆ ಮಾತ್ರ ಅಲ್ಲಿಗೆ ಬರೋಕ್ಕೆ ಸಾಧ್ಯ ಅನ್ನೋಕೆ. ಇವತ್ತು ಅನೇಕ ಉದ್ಘಾಟನೆಗಳನ್ನ ಈ ಭಾಗದಲ್ಲಿ ಮಾಡಿದಂಥ ಲ್ಯಾಬು ಒಂದು ಶಿಕ್ಷಕರು ಮಾಡಿರ್ತಕ್ಕಂಥದ್ದು ಒಂದು ಲ್ಯಾಬ್ ನಮ್ಮ ರಾಜೇಗೌಡರದ್ದು ಕೊಡುಗೆ ಅಂದರೆ ಸ್ವಂತ ಕೊಡುಗೆನಾ ಸರ್ಕಾರದ ಕೊಡುಗೆನಾ? ಸರ್ಕಾರದ.
ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ರಾಜೇಗೌಡರು, S Ganesh, Prakash Chinnanahalli, G K Kumar, Kenchegowda K, Darshan G J, Sandeep Kalleri, Ravindra Kumar G D, Mehboob Khan, ಶಾಲೆಯ ಪ್ರಾಂಶುಪಾಲರು, ಉಪನ್ಯಾಸಕರು, ಶಿಕ್ಷಕರು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಕ್ರೀಡಾಕೂಟದ ದಾನಿಗಳು ಇದ್ದರು.